ಇವತ್ತು ಪೂಜೆ ಮಾಡಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಎಲ್ಲ ಜನರಿಗೂ ಹಿತವನ್ನು ಕಾಪಾಡಬೇಕು, ನಮ್ಮ ಮುಖ್ಯಮಂತ್ರಿಗಳಿಗೆ ಆಶೀರ್ವಾದ ಮಾಡಬೇಕು, ನಮ್ಮ ಉಪಮುಖ್ಯಮಂತ್ರಿಗಳಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ವಿಶೇಷವಾದಂಥ ಯಾಗವನ್ನ, ಪೂಜೆಯನ್ನ, ಪುನಸ್ಕಾರವನ್ನ ಮಾಡಿರೋಂಥದ್ರಲ್ಲಿ ನಾವೆಲ್ಲ ಭಾಗವಹಿಸಿದ್ದೇವೆ. ಕೆಲವು ಇಷ್ಟಾರ್ಥಗಳನ್ನ ಈ ಒಂದು ಭಾಗದ ನನ್ನ ಕ್ಷೇತ್ರದ ಹಿತೈಷಿಗಳು, ನನ್ನ ಕ್ಷೇತ್ರದ ಬಂಧು ಮಿತ್ರರು ಇವತ್ತೆಲ್ಲ ಸೇರಿ dk shivakumar ಸಾಹೇಬರ ಹೆಸರಿನಲ್ಲಿ ಯಾಗವನ್ನ ಮಾಡಿ ಅವರಿಗೆ ಆಶೀರ್ವಾದ ಮಾಡಿದಂತ ಹಿನ್ನೆಲೆಯಲ್ಲಿ ನಾವೆಲ್ಲ ಬಂದು ಇವತ್ತು ದೇವರ ಆಶೀರ್ವಾದವನ್ನು ಪಡ್ಕೊಂಡು ಹೊರಡ್ತಾ ಇದ್ದೀವಿ.
ಬ್ಯಾನರ್ ಅಲ್ಲಿ ಹಾಕಿದ್ದಾರೆ ಮುಖ್ಯಮಂತ್ರಿ ಆಗಲಿ ಅಂತ ಹೇಳಿ ಹೋಮವನ.
ಸಿ ಇವತ್ತು ಏನು ಹೇಳ್ಬೋದು ಅಂತ ಅಂದ್ರೆ, ಕುಣಿಗಲ್ ತಾಲೂಕಿನ ಬಹಳಷ್ಟು ಜನಕ್ಕೆ ಅವರವರ ಆಸೆಗಳನ್ನ ಹೇಳುವಂಥ ವಿಚಾರದಲ್ಲಿ ನಾನು ಅದನ್ನ ಮಾತಾಡ್ಕೂಡ್ದು. ಮುಖ್ಯಮಂತ್ರಿ ಅನ್ನೋ ವಿಚಾರದಲ್ಲಿ ನೀವೆಲ್ಲ ಕೇಳ್ತೀರಂತೆ, ಏನು ಅಧಿಕಾರದ ಹಸ್ತಾಂತರದ ವಿಚಾರದಲ್ಲಿ ಮಾತನಾಡಬಾರ್ದು ಅಂತ ನಾನು ನೋಟಿಸ್ ಕೊಡೋ ಹಿನ್ನೆಲೆಯಲ್ಲಿ ನಾನು ಅದು ಮಾತಾಡ್ಲಿಕ್ಕೆ ಹೋಗಲ್ಲ. ಪ್ರತಿಯೊಂದು ಹೆಜ್ಜೆಯಲ್ಲೂ, ಪ್ರತಿಯೊಂದು ನನ್ನ ಒಂದು ರಾಜಕೀಯದ ಹೆಜ್ಜೆಯಲ್ಲೂ ಸಹ ಸಿದ್ಧಲಿಂಗಪ್ಪ ದೇವರ ಆಶೀರ್ವಾದವನ್ನು ಪಡ್ಕೊಂಡು ಹೋಗ್ತಾ ಇರ್ತೀವಿ. ಇವತ್ತು ಸಹ ಅದೇ ರೀತಿ ಬಂದಿದ್ದೇನೆ ನಾನು.
ಅಲ್ಲ, ಈಗ ಪೂರ್ಣಾಹುತಿ ಮಾಡ್ಬೇಕಾದ್ರೂ ಕೂಡ dk shivakumar ಅವರು ಮುಖ್ಯಮಂತ್ರಿ ಆಗ್ಲಿ ಅಂತ ಹೇಳಿ ಮಂತ್ರನ ಮಾಡಿದ್ರು.
ಭಕ್ತಾದಿಗಳು, ಅವರ ಹಿತೈಷಿಗಳು ಮತ್ತು ಬಹಳಷ್ಟು ಜನ ಕುಣಿಗಲ್ ತಾಲೂಕಿನ ಕಾಂಗ್ರೆಸ್ಸಿನ ಮುಖಂಡರುಗಳು, ಕಾರ್ಯಕರ್ತರುಗಳು, ಮತ ಬಾಂಧವರು ಎಲ್ಲರೂ ಆಸೆ ಪಡೋಂಥ ಸಂಕಲ್ಪ ಮಾಡ್ಕೊಂಡಿರೋದು ಅವರ ವೈಯಕ್ತಿಕ. ನನ್ನನ್ನು ಸಹ ಕರೆಸಿದ್ದಾರೆ. ನಾನು ಸಹ ಭಗವಂತನ ಆಶೀರ್ವಾದವನ್ನು ಪಡೀಲಿಕ್ಕೆ ನಾನು ಇದೊಂದು ಭಾಗ್ಯ, ನಾನು ಬಂದು ಅವ್ರ ಜೊತೆ ಸೇರ್ಕೊಂಡಿದ್ದೇನೆ.
ಇಲ್ಲ, ನಿಮ್ಮ ಎದುರಲ್ಲಿ ಮುಖ್ಯಮಂತ್ರಿ ಆಗ್ಲಿ ಅಂತ ಮಂತ್ರ ಮಾಡಿದ್ರು, ಘೋಷಣೆಗಳು ಅದೇ ರೀತಿ ಮಂತ್ರ ಉಚ್ಚಾರಣೆ ಮಾಡಿದ್ರು.
ನಾನು ಅದ್ರ ಬಗ್ಗೆ ನಾನು ಪ್ರತಿಕ್ರಿಯೆ ಮಾಡಲಿಕ್ಕೆ ಹೋಗೋದಿಲ್ಲ.
ಸರ್, ಪೂಜೆಯಲ್ಲಿ ಸಂ ಸರ್ ಸರ್ ಪೂಜೆಯಲ್ಲಿ ಸಂಕಲ್ಪ ಆಗಿರೋದು ಕೂಡ dk shivakumar ಅವರು ಸಿಎಂ ಆಗ್ಲಿ ಅಂತಲೇ ಸಂಕಲ್ಪ ಆಗಿದೆ.
ನಾವು ಕಾರ್ಯಕರ್ತರುಗಳು ಕೇಳ್ಕೊಂಡಿದೀವಿ, ನಾವು ಕಾರ್ಯಕರ್ತರುಗಳು ಕೇಳ್ಕೊಂಡಿದೀವಿ ಕಣ
ನಾನು ಅದ್ರ ಬಗ್ಗೆ ರಿಯಾಕ್ಟ್ ಮಾಡಕ್ ಹೋಗಲ್ಲ. ನಾನು
ಈಗ ಒಂದು ವಾರದ ನಂತರ ಸಿಹಿ ಸುದ್ದಿ ಸಿಗುತ್ತೆ ಅಂತ ಒಂದು ಮಾತು ಆಗಿದೆ ಸರ್, ಹೇಳಿದ್ರಿ, ಏನ್ ಸರ್ ಅದು?
ನಿಮ್ಗೆಲ್ಲ ಸಿಹಿ ಸುದ್ದಿಗಳು ಬರುತ್ತೆ. ಆ ಒಂದು ದಿನ ನಾನು ನಿಮ್ಮೆಲ್ಲ ಪ್ರೆಸ್ ಮೀಟ್ ಮಾಡ್ತೇನೆ.
ನಿಮಗೆ ನಿಮಗೆ ಸಿಗುತ್ತೆ ಸಿಗುತ್ತಾ ಸರ್?
ಎಲ್ಲರಿಗೂ, ಕರ್ನಾಟಕ ರಾಜ್ಯದ ಎಲ್ಲ ಏಳು ಕೋಟಿ ಜನಕ್ಕೂ ಸಿಹಿ ಸುದ್ದಿ ಸಿಗುತ್ತೆ.
ಎಷ್ಟು ದಿನದಲ್ಲಿ ಸರ್? ಟೈಮ್ ಬಾಂಡಿಂಗ್ ಏನಾದ್ರು?
ಸೂಕ್ತ ಸಮಯದಲ್ಲಿ ಸೂಕ್ತವಾದಂಥ ನಿರ್ಧಾರವನ್ನ
ಹೈಕಮಾಂಡ್
ಆ ಹೋಪ್ ಇದೆ ನಿಮ್ಗೆ, ಆ ಹೋಪ್ ನಿಮ್ಗಿದೆ.
ಹೈಕಮಾಂಡ್ ಅವರು ತೆಗೆದುಕೋತಾರೆ. ಸೊ ನಿಮ್ಗೆಲ್ಲರಿಗೂ ಆ ಸಿಹಿನ ಹಂಚ್ಕೋತೇವೆ.
ಸಿಹಿ ಸುದ್ದಿ ಅಲ್ಲ, ಸಿಹಿ ಸುದ್ದಿಯ ಹೋಪ್ ಇದೆ ನಿಮ್ಗೆ.
ಸರ್. ನಮ್ ಕಾರ್ಯಕರ್ತರುಗಳಿಗಿದೆ ಸರ್, ಯಡಿಯೂರು ಹೋಬಳಿ ಕಾರ್ಯಕರ್ತರುಗಳಿಗಿದೆ.
ಹೋಪ ಕನ್ಫರ್ಮೇಶನ್ ಸರ್.
ನೂರಕ್ ನೂರು.
Confirmation sir.
ಅದ್ರ ಬಗ್ಗೆ ಎಲ್ಲ ನಾನು ಮಾತಾಡ್ಕೂಡ್ದು. ಇವತ್ತು ಭಗವಂತನ ಆಶೀರ್ವಾದ ಪಡೀಲಿಕ್ಕೆ ನಾವೆಲ್ಲ ಸೇರಿದ್ದೇವೆ, ನೀವು ಬಂದಿದ್ದೀರಿ. ಸಿದ್ಧಲಿಂಗಪ್ಪನ ಮನ್ಸು ಮಾಡಿದ್ರೆ ಎಲ್ಲರನ್ನೂ ಎಲ್ಲ ರೀತಿಲೂ ತೆಗೆದುಕೊಂಡು ಹೋಗಿರೋಂಥದ್ದನ್ನು ನಾನು ಒಬ್ಬ ಸಾಕ್ಷಿ. ಸೊ ಹಾಗಾಗಿ ನಿಮಗೂ ಒಳ್ಳೇದಾಗುತ್ತೆ, ನನಗೂ ಒಳ್ಳೇದಾಗುತ್ತೆ, ಕ್ಷೇತ್ರ ಜನತೆಗೆ ಒಳ್ಳೇದಾಗುತ್ತೆ, ಕರ್ನಾಟಕ ರಾಜ್ಯಕ್ಕೆ ಒಳ್ಳೇದಾಗುತ್ತೆ.
ಸರ್ ಸರ್
ಇಬ್ಬರು
ನಾಯಕ
ಮಾತಿಗೆ ಸರ್ ಮಾತಿಗೆ ಬದ್ಧರಾಗಿ.
ಪೋಸ್ಟ್ ಸರ್.
ಇವತ್ತು ಒಂದು ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ನಾವೆಲ್ಲ ಮನುಷ್ಯರಾಗಿದ್ಕೊಂಡು ಮನುಷ್ಯತ್ವದ ಒಂದು ಗುಣ ಏನು ಅಂತಂದ್ರೆ ಮಾತಿನ ಮೌಲ್ಯ ಬಹಳಷ್ಟು ಮುಖ್ಯವಾದಂಥ ಅಂಶ. ಇವತ್ತು ನಾವು ಯಾವ ರೀತಿ ಮಾತನಾಡ್ತೇವೆ, ಯಾವ ರೀತಿ ನಡ್ಕೋತೇವೆ ಅನ್ನೋದನ್ನ ಇವತ್ತು ಅದೇ ಇತಿಹಾಸ ಅದು. ಅದರಂತೆ ನಮ್ಮ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಚುನಾವಣಾ ಮುನ್ನ ಮಾತು ಕೊಟ್ಟಿದ್ರು. ಆ ಭರವಸೆಗಳೆಲ್ಲನೂ ಇವತ್ತು ಸಾಮಾನ್ಯ ಜನರಿಗೆ ಈಡೇರಿಸಿದ್ದಾರೆ. ಬಹಳಷ್ಟು ಮಾತುಗಳನ್ನು ಕೊಟ್ಟಿರೋಂಥದ್ದನ್ನ ಸಿದ್ದರಾಮಯ್ಯ ಸಾಹೇಬರು ಈಡೇರಿಸ್ತಾರೆ ಅನ್ನೋದು ಇಡೀ ನಮ್ಮ ಕರ್ನಾಟಕ ರಾಜ್ಯದ ಜನತೆಗೆ ಗೊತ್ತಿದೆ. ಸೊ ಆಗತ್ತೆ ಅಂತ ಹೇಳಿ
ಎಲ್ಲಾ ರೀತಿಯ ಮಾತನ್ನು ಉಳಿಸ್ಕೊಳ್ಳಿ ಅನ್ನುವಂಥದ್ದು.
ಇತಿಹಾಸ ಇದೆ. ಸಿದ್ದರಾಮಯ್ಯ ಸಾಹೇಬರ ವ್ಯಕ್ತಿತ್ವನೇ ಆ ಥರ.
ಇ- ಇನ್ನು ಮುಂದೆ ಕೂಡ ಹಂಗೆ ನಡ್ಕೊಳ್ತಾರೆ ಅಂತ ಒಂದ್ ನಿಮಿಷ ಅಲ್ಲಲ್ಲ, ಒಂದ್ ಇನ್ನು ಮುಂದೆ ಕೂಡ ಅದೇ ಮಾತನ್ನು ಉಳಿಸ್ಕೊಳ್ತಾರೆ
ಅದೇನ್ ಮಾತಾಡ್ಕೊತಾ ಇದ್ರು?
ಅವ್ರು ಏನೇನು ಭರವಸೆ ಕೊಟ್ಟಿದ್ದಾರೆ ಅದೆಲ್ಲನೂ ಈಡೇರಿಸ್ತಾರೆ ಅಂತ ನಾನು ಭಾವಿಸ್ತೇನೆ.
ಅಂತ,
ನಾನು
ಬಹಿರಂಗವಾಗಿ ಆಗ್ಲಿ ಅಥವಾ ಗುಪ್ತವಾಗಿ ಆಗ್ಲಿ.
ಅದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ಒಂದಂತೂ ನಿಜ, ನಮ್ಮ ನಾಯಕರು ಸಿದ್ದರಾಮಯ್ಯ ಸಾಹೇಬರು ಅತ್ಯುನ್ನತ ಮೇರು ಪರ್ವತದಲ್ಲಿರುವಂಥ ಹಿರಿಯ ರಾಜಕಾರಣಿಯವರು. ಇವತ್ತು ಸುಮಾರು ಎರಡು ಬಾರಿ ಮುಖ್ಯಮಂತ್ರಿ ಆಗಿರೋಂಥ ಉನ್ನತ ಸ್ಥಾನದಲ್ಲಿದ್ದಾರೆ. ನಮಗೆಲ್ಲರೂ ಮುಖ್ಯಮಂತ್ರಿ ಆಗಿರೋ ಹಿನ್ನೆಲೆಯಲ್ಲಿ ಪ್ರತಿಯೊಬ್ಬರನ್ನು ರಕ್ಷಣೆ ಕೊಡೋಂಥದ್ದು ಅವ್ರ ಜವಾಬ್ದಾರಿ ಇದೆ. ಅವ್ರೇನು ನಡ್ಕೊಂಡಿದ್ದಾರೆ ಅದರಂತೆ ಮಾಡಿಕೊಡ್ತಾರೆ ಅನ್ನೋದನ್ನ ನಾವೆಲ್ಲ, ನಾನೊಬ್ಬನೇ ಅಲ್ಲ, ಇಡೀ ನೂರ ನಲ್ವತ್ತು ಕಾಂಗ್ರೆಸ್ಸಿನ ಶಾಸಕರು ಗೊತ್ತಿದೆ, ಆಗತ್ತೆ.
ಸರ್, ಪೋಸ್ಟ್ ಪೋಸ್ಟ್ ವಿಚಾರ ಆಗ್ತಿದೆ ಸರ್. ನಿನ್ನೆ ಒಂದೆರಡು ಪೋಸ್ಟ್ಗಳು ಬಂತು. ಮೊದಲು dk shivakumar ಕಡೆಯಿಂದ ಒಂದು ಪೋಸ್ಟ್ ಬಂತು, ಅದಾದ ನಂತರ ಸಿದ್ದರಾಮಯ್ಯ ಒಂದು ಪೋಸ್ಟ್ ಬಂತು ಸರ್. ಏನಿದೆ ಸರ್ ಇದು, ಏನು ಇಂಡಿಕೇಶನ್ ಮಾಡ್ತಿದೆ ಅಂತ ಪೊಲಿಟಿಕಲಿ?
ಅಲ್ಲ, ಇಬ್ಬರು ಪೂರಕವಾಗಿ ಮಾತನಾಡ್ತಿದ್ದಾರೆ. ಒಬ್ಬ ಮಾನವೀಯ ಗುಣಗಳಲ್ಲಿ ಮೌಲ್ಯಗಳನ್ನು ಕಾಪಾಡೋಂಥ ಒಂದು ಮಾತಿನ ಒಂದು ಏನ್ ಕೊಟ್ಟಿರ್ತೀವಿ ಮಾತು, ಅದನ್ನು ಉಳಿಸ್ಕೋಬೇಕಾಗಿರ್ತದ್ದು ನಮ್ಮೆಲ್ಲರ ಜವಾಬ್ದಾರಿ ಅಂತ ಒಬ್ಬ ಸಮಾಜ ಸೇವೆಗೆ ಬಂದಿರೋಂಥದ್ದನ್ನ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಅದರಂತೆ ಮುಖ್ಯಮಂತ್ರಿಗಳು ಸಹ ನಾವೇನೇನು ಮಾತು ಕೊಟ್ಟಿದ್ದೇವೆ ಅದನ್ನು ಉಳಿಸ್ಕೊತಾ ಇದೀವಿ, ಮುಂದಿನ ದಿನಗಳಲ್ಲಿ ಉಳಿಸ್ಕೋತೇವೆ ಅನ್ನೋದು ಪೂರಕವಾದಂಥ ಮಾತನ್ನು ಹೇಳಿರೋಂಥದ್ದು ಅಂತ ನಾನು ಭಾವಿಸ್ತೇನೆ. ನಾನು
Okay okay sir, ಈಗ ತುಮಕೂರಲ್ಲೂ ಕೂಡ ದಲಿತರಿಗೆ ಸಿ ಎಂ ಮಾಡಬೇಕು ಅಂತ ಒಂದಷ್ಟು ಜನ ಪ್ರೊಟೆಸ್ಟ್ ಮಾಡ್ತಾ ಇದ್ದಾರೆ. ಈಗ ಈಗ ಡಿ ಕೆ ಶಿವಕುಮಾರ್ ಹಾ ಈ ಕಡೆ ಒಂದಷ್ಟು D K Shivakumar C M ಆಗ್ತಕ್ಕಂಥ ಹೋಮ ಹವನ ಮತ್ತೆ ಇತರ ರಾಜಕೀಯ ಚಟುವಟಿಕೆ ಸೇರಿ ನಡೀತಾ ಇದೆ ಸರ್.
ಪರಮೇಶ್ವರ್ ಹೆಸರು ನೇರವಾಗಿ ಪ್ರಸ್ತಾಪ ಆಗ್ತಾ ಇದೆ ಸರ್.
ಇದ್ರ ಬಗ್ಗೆ ರಿಯಾಕ್ಷನ್ ಸರ್?
ಒಳ್ಳೇದಾಗ್ಲಿ, ಯಾರ್ಯಾರಿಗೆ ಎಲ್ಲರಿಗೂ ಒಳ್ಳೇದಾಗ್ಲಿ. ನಾನು ಜಾತಿ ಮತ್ತು ಧರ್ಮಗಳ ಹಿನ್ನೆಲೆಯಲ್ಲಿ ರಾಜಕೀಯದ ವ್ಯವಸ್ಥೆಯಲ್ಲಿ ನಾನು ಮಾತಾಡ್ಲಿಕ್ಕೆ ಹೋಗಲ್ಲ. ನಾವೆಲ್ಲ ಕಾಂಗ್ರೆಸ್ ಕುಟುಂಬ ಒಂದು. ಇವತ್ತು ಏನು ಎಲ್ಲ ಸಮುದಾಯದವರನ್ನು ಒಳಗೊಂಡಂತೆ ಜಾತ್ಯತೀತ ತತ್ವದಲ್ಲಿ ಸಿದ್ಧಾಂತದಲ್ಲಿ ಹೋಗ್ತಾ ಇದ್ದೇವೆ, ಒಳ್ಳೇದಾಗುತ್ತೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, ಹಂಡ್ರೆಡ್ ಪರ್ಸೆಂಟು ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ ಎರಡು ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.